Hi friends, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ಎಲ್ಲರೂ ಹೇಗಿದ್ರೆ ಸ್ನೇಹಿತರೆ? ತುಂಬ ಚೆನ್ನಾಗಿದ್ದಾರೆ ಅನ್ಕೊತೀನಿ. ಬನ್ನಿ ಸ್ನೇಹಿತರೆ, ಟೈಮ್ ವೇಸ್ಟ್ ಮಾಡ್ದೆ ಹೇಳಿ ಸ್ಟಾರ್ಟಿಂಗ್ ಮಾಡೋಣ. ಯಾರ್ಯಾರು ನಮ್ಮ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾರು ಇಷ್ಟು ಮಾಡಿದಾನೆ ಕೊನೆವರೆಗೂ ನೋಡಿ, ತುಂಬಾ ನಿಮಗೆ ಯೂಸ್ ಆಗುತ್ತೆ. ಒಂದಿಬ್ಬರು ಮೂರು ಜನ ಹೇಳಿದ್ರೆ ನನಗೆ, ಅಣ್ಣ ಯಾಕೆ ಮರಿ ನಮ್ಮದು ತುಂಬಾ ಈಕೆ ಆಗಿದೆ, ತುಂಬಾ ಗ್ರೋತ್ ಆಗ್ತಾಯಿಲ್ಲ, ತುಂಬಾ ಮಾರ್ಕೆಟ್ಗೆ ಹೋಗ್ತಾ ಇಲ್ಲ, ಮರಿ ತೂಕ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾರಾದರೂ ವ್ಯಾಪಾರಸ್ಥರು ಬಂದ್ರೆ ಅಂತ ಅಂದರು. ಮರಿ ಯಾಕೆ ತೂಕ ಆಗ್ತಾ ಇಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು ಮಾಡೋ ಸಣ್ಣ ಸಣ್ಣ ಮಿಸ್ಟೇಕ್ಗೆ ಆ ಮರಿ ನಾಳೆ ಮಾರ್ಕೆಟ್ಗೆ ತೂಕನೇ ಬರೋದಿಲ್ಲ ಮಾರ್ಬೇಕಾದ್ರೆ. ಆ ಮಾಡೋ ಮಿಸ್ಟೇಕ್ ಯಾವುದನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತಿನ ದಿವಸದಲ್ಲಿ. ಮರಿ ತಗೊಳಕ್ಕೆ ಹೋದಾಗ ಮಾಡೋ ಒಂದು ಮಿಸ್ಟೇಕ್ ಯಾವುದಂದ್ರೆ, 2 ತಿಂಗಳು ಮರಿ 1.5 ತಿಂಗಳು ಮರಿ 2.5 ತಿಂಗಳು ಮರಿ ಇರ್ತಾವೆ. ಆ ತಪ್ಪು ಮಾಡೋದ್ರಿಂದ ಮರಿ ನಮಗೆ ನಾಳೆ ಮಾರ್ಬೇಕಾದ್ರೆ ನಮಗೆ ರೇಟ್ ಆಗಲ್ಲ. ಅದಕ್ಕೋಸ್ಕರ ಮರಿ ಕೈ ಕಾಲು ಎತ್ತರ ಇರಬೇಕು, ಮರಿ ಬೆನ್ನು ಅಗಲ ಇರಬೇಕು, ಮರಿ 1 ಇಂಚು ಕೋಡು ಬಂದಿರಬೇಕು. ಆ ಮರಿ ನಿಮಗೆ ತುಂಬಾ ಮಾರ್ಕೆಟ್ ಆಗುತ್ತೆ, ಮುಂದೆ ಡಿಮ್ಯಾಂಡ್ ಇರ್ತದೆ ಮಾರ್ಬೇಕಾದ್ರೆ. ಅದಕ್ಕೋಸ್ಕರ ದಯವಿಟ್ಟು ಮರಿ ತಗೊಳೋರು ಸೈಜ್ ಇರ್ಬೇಕು, ಮರಿ ಕೈ ಕಾಲು ಎತ್ತರ ಕೋಡು ಬಂದಿರಬೇಕು, ಮರಿ ಬೀಸ್ತಿರ್ಬೇಕು, ಈ ಸೈಜ್ ಇರ್ಬೇಕು ಮರಿ, ಈ ಸೈಜ್ ಈ ಸೈಜ್. ಬರೀ ಮಾಡ್ತಾರೆ ದುಡ್ಡುಗೋಸ್ಕರ, ದುಡ್ಡು ಸಸ್ತಾಗಿಬಿಡುತ್ತೆ ಮರಿ, ಮತ್ತು 3,000 4,000 ಮರಿ ತಗೊಂಡ್ಬಿಡ್ತಾರೆ. ಆ ಮರಿ ಏನು ಮಾಡುತ್ತೆ, ನಾಳೆ ರೇಟ್ ಆಗಲ್ಲ. ಅದು 4,000 ತಂದಿರ್ತಾರೆ ಮರಿ, ಇನ್ನೊಂದು 4,000 4,500 ತಂದಿರ್ತಾರೆ, ಇನ್ನೊಂದು ಸಾವಿರ ಆಗಿದ್ರೆ 5-6 ಸಾವಿರ ಕೊಟ್ಟರೆ ಮರಿ ಚಲೋ ಮರಿ ಸಿಗುತ್ತೆ. ಆ ತಪ್ಪು ಮಾಡ್ತಾಯಿದ್ದಾರೆ. ಆ ತಪ್ಪು ದಯವಿಟ್ಟು ಯಾರು ಮಾಡ್ಕೋಬೇಡಿ. ಇನ್ನೊಂದು ಸಾವಿರ ಜಾಸ್ತಿ ಅಲ್ಲೂ ಮರಿ ಚಾಯ್ಸ್ ಮಾಡ್ಕೊಳ್ಳಿ, ಚಲೋ ಚೆನ್ನಾಗಿರೋ ಮರಿ, ಅದು ಇಂಪಾರ್ಟೆಂಟ್. ಚಲೋ ಮರಿ ಚಾಯ್ಸ್ ಮಾಡ್ಕಿದ್ರೆ ನಿಮಗೆ ತುಂಬಾ ಗ್ರೋತ್ ಆಗುತ್ತೆ ಮುಂದೆ ಮರಿ ಮಾರ್ಕೆಟ್ಗೆ ನಿಮಗೆ ಅಮೌಂಟ್ ಜಾಸ್ತಿ ಸಿಗುತ್ತೆ ಸ್ವಲ್ಪ. ಅವು 4,000 ಮರಿ ನಾಳೆ 2,000ಕ್ಕೆ ಹೋಗಲ್ಲ. ನೀವು 6 ತಿಂಗಳು ಮೇಯ್ಸಿದ್ರೆ 4,000 ಮರಿ 2,000ಕ್ಕೆ ಹೋಗಲ್ಲ. ನೀವು 6,000 ಮರಿ ತಗೊಂಬರ್ರಿ, ಅವು 15,000 ತನಕ ಟಾರ್ಗೆಟ್ ಇರ್ತಾವೆ ನಿಮ್ಗೆ. ಎಸ್ ಗ್ರೋತ್ ಆಗುತ್ತೆ ಚೆನ್ನಾಗಿ. 4,000 3,000 ಮರಿ ನಿಮಗೆ ಅದು ಏನು ಕೈ ತಿಂಡಿ ಕೊಟ್ಟಿರ್ತಲ್ಲ ಫುಡ್ಡು, ಆ ಫುಡ್ಡಿಗೆ ಎಷ್ಟು ದಿನ ಇರುತ್ತೆ ಫುಡ್ಡು, ಫುಡ್ಡಿಗೆ ಗಂಟು ಬರೋದಲ್ಲ ನಿಮಗೆ ಲಾಭ. 4,000 ಮರಿ 3,000 ಮರಿ ತಗೊಂಡಿರ ನಾವು. ದಯವಿಟ್ಟು ಆ ತಪ್ಪು ಮಾಡೋಕೆ ಮರಿ ಸೈಜ್ ಇರೋ ಮರಿ ತಗೊಳ್ಳಿ. ನಿಮಗೆ ಮರಿ ಸಾಕಾಣಿಕೆ ಮಾಡೋದ್ರಲ್ಲಿ ಯಶಸ್ಸು ಆಗ್ತೀರಿ. ಆ ಥರ ಮಾಡಿದ್ರಿ ನೀವು 4,000 3,000 ಮರಿ ಅಂದರೆ ನಿಮಗೆ ಆ ಫುಡ್ಡು ಕೊಟ್ಟಿದ್ದೀರಲ್ಲ ಮರಿಗಳಿಗೆ, ಆ ಫುಡ್ಡು ಖರ್ಚು ಕೂಡ ನಿಮಗೆ ಒಳ್ಳೆ ಇನ್ಕಮ್ ಬರಲ್ಲ, ಲಾಭನ ಸಿಗಲ್ಲ, ಇನ್ಕಮ್ ಬರಲ್ಲ. ಅದಕ್ಕೋಸ್ಕರ ಮರಿ ತಗೊಳ್ಳುವಾಗ ಚೆನ್ನಾಗಿರೋ ಮರಿ ಚಾಯ್ಸ್ ಮಾಡ್ಕೊಳ್ಳಿ, ನಿಮಗೆ ತುಂಬಾ ಒಳ್ಳೆಯದು ಆಗುತ್ತೆ, ಯಶಸ್ವಿನೇ ಸಿಗುತ್ತೆ. ಇದೇ ಥರ ತಿಳಿಸ್ಕೊಡ್ತೀನಿ. ನಮಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ. ಮರಿ ಗೊತ್ತಾಗಬೇಕಂದ್ರೆ ಚೆನ್ನಾಗಿರೋ ಮರಿ ತಗೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಅರ್ಥ ಆಗೈತೆ, ವಿಡಿಯೋ ಅರ್ಥ ಆಗಿದೆ ಅನ್ಕೊತೀನಿ. ಮುಂದಿನ ವಿಡಿಯೋ ಸಿಗ್ತೀನಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much. ಮುಂದಿನ ವಿಡಿಯೋ ಸಿಗ್ತೀನಿ. Okay friends.